ಅಸ್ಸಾಮ್ ವಲೈಕುಂ ರಹಮತುಲ್ಲಾಹಿ ಅವರ ಕಾಕವು ಇಲ್ಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ತಿಳಿಸುವುದೇನೆಂದರೆ ಇಂದು ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂದಿನ ಮೂವತ್ತೆರಡು ಜನರ ಸಭೆ ಸೇರಿ ಸರ್ವಾನಮತನ ನಿರ್ಣಯ ಕೈಗೊಳ್ಳಲಾಗಿತ್ತು ಮತ್ತೆ ಸಾಯಂಕಾಲ ಇಪ್ಪತ್ನಾಲ್ಕರಂದು ಏಳು ಮೂವತ್ತು ಗಂಟೆಗೆ ಸಭೆ ಸೇರಿ ಇಂದಿನ ಸಭೆಯಲ್ಲಿ ಸುಮಾರು ನಲವತ್ತೆರಡು ಜನ ಸದಸ್ಯರು ಸೇರಿದ್ದಾರೆ ನಮ್ಮ ಅಧ್ಯಕ್ಷರಾದಂತಹ ಕೃಗಾರ ಭೈರು ಸೇರಿದ್ದಾರೆ ಜೊತೆಗೆ ಜಮಾತ್ ಇಸ್ಲಾಮಿಯ ಗಣ್ಯಮಾನ್ಯರು ಸೇರಿದ್ದಾರೆ ಜೊತೆಗೆ ಅಹರ ಜಮಾತದ ಗಣ್ಯಮಾನ್ನರು ಸೇರಿದ್ದಾರೆ ಒಟ್ಟೂರು ಕೂಡಿ ಸರ್ವಾಂಗದಿಂದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರಿಯಾಗಿ ಹತ್ತು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಇರ್ಕಲ್ಲಿನ ಮದೀನಾ ಮಜೀದ್ ಸಂದಲಗಿಂದ ಪ್ರಭಾತ್ ಪೇರಿ ಹೊರಡುವುದು ಈ ಪ್ರಭಾತ್ ಪೇರಿಯಲ್ಲಿ ನಗರದ ಯುವಕರು ಹಿರಿಯರು ಗಣ್ಯಮನ್ನರು ಪ್ರಭಾತ್ ಪೇರಿಯಲ್ಲಿ ಸೇರಿ ಸಭೆಗೆ ಶೋಭೆ ತರಬೇಕಾಗಿ ವಿನಂತಿಸುತ್ತೇನೆ ಜೊತೆಗೆ ಎರಡು ಗಂಟೆಗೆ ಅಂಜುಮನ್ ಶಾದಿ ಮಹಲ್ದಲ್ಲಿ ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಚಿಕಿತ್ಸೆ ನೆರವೇರಿಸಲಾಗುವುದು ತದನಂತರ ಮದೀನಾ ಶಾದಿಮಹಲ್ದಲ್ಲಿ ಅಲ್ಲಿಯೂ ಸಹಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗುವುದು ತದನಂತರ ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ನಗರದ ಶ್ರೀಮಠದ ಅಧ್ಯರಾದಂತಹ ಸನ್ಮಾನ್ಯ ಶ್ರೀ ಗುರುಮಾಂತ ಸ್ವಾಮಿಗಳು ಅದರ ಸಿಎಸ್ ಮುಖ್ಯ ಖಾದರಿಯ ಸಜ್ಜಾ ಫೈಸಲ್ ಪಾಠ ಗುರುಗಳು ನಮ್ಮ ಕ್ಷೇತ್ರದ ಶಾಸಕರಾದಂತಹ ವಿದ್ಯಾನಂದ ಕಾಶಪ್ಪನವರವರು ಮತ್ತು ತಬಲಿ ಜಮಾತದ ಒಬ್ಬರು ಮೌಲಾನರವರು ಜಮಾತಿ ಇಸ್ಲಾಮಿರ ಒಬ್ಬರು ಮೌಲಾನರವರು ಮತ್ತು ಹರಿ ಸುಮಾತು ಅವರು ಸೇರಿಕೊಂಡು ಬಹಿರಂಗ ಸಭೆ ಅಂಜುಮನ್ ಕ್ರೀಡಾಂಗಣದಲ್ಲಿ ನಡೆಯುವುದು ಕಾರ್ಯಕ್ರಮದ ನಂತರ ಮಹಿಳೆಯರಿಗೆ ಪುರುಷರಿಗೆ ಬಂದಂತ ಅತಿಥಿ ಗಣ್ಯ ಮಾನ್ಯರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ ಕಾರಣ ಎಲ್ಲ ಕಾರ್ಯಕ್ರಮಗಳು ಕೊನೆಯ ಪ್ರವಾದಿ ಅದರಲ್ಲಿ ಮೊಹಮ್ಮದ್ ಲಾ ಸುಲ್ಲು ಅಲೇ ಸುಲ್ಲ ಅಂಧಕಾರದಲ್ಲಿ ಒಂದು ಬೆಳಕಾಗಿ ಜಗತ್ತಿಗೆ ಮಾನವ ಕುಲದ ವಿಮೋಚಕರಾಗಿ ಮಾನವ ಕುಲದ ಮಾರ್ಗದರ್ಶಕರಾಗಿ ಒಂದು ಪರಿಪೂರ್ಣ ಮನುಷ್ಯ ಹೇಗೆ ಬದುಕಬೇಕೆನ್ನುವಂತಹ ಸಂದೇಶವನ್ನು ನೀಡಿದ್ದಾರೆ ಆ ಸಂದೇಶವನ್ನು ಜಗತ್ತಿಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಅನ್ನದೆ ಅವರೆಲ್ಲರಿಗೂ ಜಗತ್ತೊಂದು ಮರ ಸಂದೇಶವನ್ನು ನೀಡುವಂತಹ ಒಂದು ಉದಾತ್ತವಾದ ವಿಚಾರವನ್ನು ಅಂಜುಮನ್ ಇತಿಹಾಸ ಕೈಗೊಂಡಿದೆ ಕಾರಣ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿ ಬದಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ ಧನ್ಯವಾದಗಳು ಇವತ್ತಿನ ದಿನ ಇಲ್ಕಲ್ ಅಂಜಮನ್ ಸಂಸ್ಥೆಯ ಕಚೇರಿಯಲ್ಲಿ ಇಲಿಕಲ್ ನಗರದ ಅಂಜಮನ್ ಸಂಸ್ಥೆಯಿಂದ ಸದಸ್ಯರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಸೇರಿ ಒಂದು ಒಮ್ಮತದ ನಿರ್ಣಯಕ್ಕೆ ಬರಲಾಯಿತು ಅದು ಏನಂತಂದ್ರೆ ಇದೇ ದಿನಾಂಕ ದಿನಾರರಂದು ನಡೆಯಲಿರುವ ಜಸ್ನೈದ ನವಿ ಕಾರ್ಯಕ್ರಮವನ್ನು ಅಂಜುಮನ್ ಇಸ್ಲಾಂ ಮತ್ತು ಅಲ್ಲಿ ಸುಮತ್ ಜಮಾತ್ ಅಡಿಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡುವುದಾಗಿ ಸದಸಮ್ಮತದಿಂದ ಒಪ್ಪಲಾಯಿತು ಒಪ್ಪಿಸಲಾಯಿತು ಈ ಕಾರ್ಯಕ್ರಮಕ್ಕೆ ಎಲ್ಲ ಬಾಂಧವರು ಅವರಿವರೆಲ್ಲದೆ ಈ ಒಂದು ಕಾರ್ಯಕ್ರಮ ಶೋಭೆ ತರಬೇಕು ತಮ್ಮಲ್ಲಿ ಕೇಳ್ಕೊಳ್ತೀನಿ ಅಷ್ಟೇ ಧನ್ಯವಾದಗಳು